ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ SIDDARAMAIAYA ನೇತೃತ್ವದ ಕಾಂಗ್ರೆಸ್ ಸರ್ಕಾರ ದಲಿತರಿಗೆ ಮೀಸಲಿಟ್ಟ ಎಸ್ಸಿ, ಎಸ್ಪಿ, ಟಿಎಸ್ಪಿ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸುತ್ತಿರುವ ದಲಿತ ವಿರೋಧಿ ನೀತಿ ಖಂಡಿಸಿ ಕೋಲಾರದಲ್ಲಿ ಜಿಲ್ಲಾ ಜೆಡಿಎಸ್ ವತಿಯಿಂದ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ವೃತ್ತದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆ ನಂತರ ಸರ್ಕಾರ ಯಾವುದೇ ಕಾರಣಕ್ಕೂ ಎಸ್ಸಿ, ಎಸ್ಪಿ, ಟಿಎಸ್ಪಿ ಹಣವನ್ನ ಬೇರೆ ಯೋಜನೆಗಳಿಗೆ ಬಳಸಬಾರದು ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯ ನೇತೃತ್ವವನ್ನ ಸಂಸದ ಮಲ್ಲೇಶ್ ಬಾಬು, ಜೆಡಿಎಸ್ ಮುಖಂಡರುಗಳಾದ ಸಿಎಂಆರ್ ಶ್ರೀನಾಥ್, ಬಣಕನಹಳ್ಳಿ ನಟರಾಜ್, ರಾಮೇಗೌಡ ಮುಂತಾದವರು ವಹಿಸಿದ್ರು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
ಕೊಡ್ರಿ. ಶಿಕ್ಷಣ, ಆರೋಗ್ಯ, ವಸತಿ, ಕುಡಿಯೋ ನೀರು, ಮನೆಗಳು ಏನೂ ಇಲ್ಲ. ದೀಪದಿಂದ ದೀಪ ಹಚ್ಚಿ ಬದಲಾವಣೆ ಪ್ರಕೃತಿ ನಿಯಮ. ಬರೀ ಮತದಾನದಿಂದ ಬದಲಾವಣೆ ಮಾತ್ರ ಮಾತ್ರ ನೀವು ಏನಾದ್ರೂ ಅಭಿವೃದ್ಧಿ ಕಾಣಬಹುದು, ನಿಮ್ಮ ಮಕ್ಕಳ ಭವಿಷ್ಯ ಕಾಣಬಹುದು ಅಂತೇಳಿ ಈ ಸಂದರ್ಭದಲ್ಲಿ.
ಬಹಿರಂಗವಾಯಿತು, ಅದನ್ನ ಸಸ್ಪೆಂಡ್ ಮಾಡಿ ಏನ್ ಮಾಡ್ಬೇಕು ಅಂತ ಮುಂದೆ ಆ ದುಡ್ಡು ವಾಪಸ್ ತಗೊಂತೀವಿ ಅಂತ ಬಹಿರಂಗವಾಗಿ ಅಧಿವೇಶನದಲ್ಲಿ ಹೇಳ್ತಾರೆ. ಇಂತಹ ಒಂದು ಕಾರ್ಯಕ್ರಮಗಳು ಈ ಸರ್ಕಾರ ಮಾಡ್ತಾ ಇದೆ. ಒಂದು ಅವಕಾಶ ಜೆಡಿಎಸ್ ಪಕ್ಷಕ್ಕೆ ಕುಮಾರಸ್ವಾಮಿ ಕೊಡಿ ಅಂತ ಕೇಳ್ತಾ ಇದೀವಿ ನಾವು. ಯಾಕಂದ್ರೆ ಇಪ್ಪತ್ತು ತಿಂಗಳು ಮತ್ತೆ ಹದ್ನಾಲ್ಕು ತಿಂಗಳು ಏನು ಕುಮಾರಸ್ವಾಮಿ ಅವರು ಒಂದು ಸರ್ಕಾರ ಮಾಡಿದ್ರು.
ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡದ ಸರ್ಕಾರಕ್ಕೆ, ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೆ ಕಳಪೆ ಸೌಲಭ್ಯಗಳನ್ನು ನೀಡಿದ ಸರ್ಕಾರಕ್ಕೆ, ರೈತರ ಬೆಳೆಗಳಿಗೆ ಸಮರ್ಪಕ ವಿದ್ಯುತ್ ನೀಡದ ಸರ್ಕಾರಕ್ಕೆ, ಕಂದಾಯ ಇಲಾಖೆಯಲ್ಲಿ ಹೊಸ ಅರ್ಚ- ಅರ್ಚಕರ ನೇಮಕಾತಿ ಮಾಡದ ಪೂಜಾ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಿರುವ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಸರ್ಕಾರಂತೆ ಸರ್ಕಾರ.
ಜಾಸ್ತಿ ಈ ಸರ್ಕಾರದ ವೈಫಲ್ಯಗಳನ್ನು ಹೇಳಿದರು. ಈ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಹೇಳಿದ್ರು. ಅವ್ರು ಮಾಡ್ತಕ್ಕಂಥ ವಿರೋಧ ನೀತಿಗಳ ಬಗ್ಗೆ ಈಗೆಲ್ಲ ಹೇಳಿದ್ರು. ನಾ ಹೇಳ್ತಲ್ಲ, ಈಗಲೇ ಹಾಗಾಗ್ಲೇ ಸರ್ಕಾರಗಳು ಯಾವುದೇ ರಾಜ್ಯದಲ್ಲಾಗ್ಲಿ ಇಡೀ ದೇಶದಲ್ಲಿ ಕೊಡಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ವಿದ್ಯಾಭ್ಯಾಸ, ಆರೋಗ್ಯ, ರಸ್ತೆ.